ಅಪ್ಪಿ, ನೀನು ಈ ಕಡೆ ನೋಡ್ಬೇಡ, ಇಯರ್ಫೋನ್ ಹಾಕೊಂಡಿಲ್ಲ.
ರೆಡಿನಾ?
ಎಲ್ಲಿ ಎಲ್ಲಿ ಬರ್ತಲ್ಲ.
ಆಕ್ಷನ್. ಆಕ್ಷನ್.
ಹಾಮ್ಮ, ಚೆನ್ನಾಗಿದ್ದೀನಿ.
ಎಷ್ಟು ದೊಡ್ಡ.
ಆಕ್ಷನ್.
ಹಾಮ್ಮ, ಚೆನ್ನಾಗಿದ್ದೀನಿ. ಎಷ್ಟು ದೊಡ್ಡವಳಾಗಿದೆಯಲ್ಲಮ್ಮ.
ಓಕೆ, ಇರಲಿ.
ಹಾ, ಆಕ್ಷನ್.
ಹಾಂ, ನೀನು ಬಂದು
ಏಯ್ ಬ್ರೋ ಬ್ರೋ ಬ್ರೋ, ಸ್ವಲ್ಪ ಅವ್ರು ಹೇಳ್ಕೊಡ್ತಿದ್ರು, ಅದು ಮುಗಿಸಿದ ಮೇಲೆ. ಹ್ಞೂ,
ಆಕ್ಷನ್ ಆಕ್ಷನ್. ಇನ್ನೊಂದ್ಸರಿ.
ಆಕ್ಷನ್.
ಅವರು ಊರಲ್ಲಿದ್ದಾರೆ, ವ್ಯವಸಾಯ ಮಾಡ್ತಾ ಇದ್ದಾರೆ. ಕನ್ಫ್ಯೂಸ್ ಆಗ್ತೀನಿ ಸ್ವಲ್ಪ.
ಆಕ್ಷನ್.
ಹಾಗಾಗಿ ನಮ್ಮ ಜೊತೆ ಇದ್ದಾನ ಅವನು.
ಆಕ್ಷನ್.
ಹೇ ಸುಷ್ಮಾ,
ಬನ್ನಿ ಅಕ್ಕ, ಹೊರಗಡೆ ಬನ್ನಿ.
ಬಾಮ್ಮ.
ಅಕ್ಕ, ಆಕ್ಷನ್.
ಸುಷ್ಮಾ, ಇಲ್ಲಮ್ಮ, ಯಾಕೆ?
ಬಾ ಒಳಗೆ.
ಬಾ ಒಳಗೆ ಬಾಮ್ಮ.
ಅಕ್ಕ, ನೀವು ತುಂಬ ಡೀಪಾಗಿ ಯೋಚನೆ ಮಾಡ್ತೀರಿ, ಯಾಕಂಗೆ ಹೋದ್ಲು ಹುಡುಗಿ? ಅಮ್ಮ, ಆಕ್ಷನ್. ಹಾಂ, ನೋಡಿ.
ಯಾಕೋ, ಏನಾಯ್ತು? ಸುಷ್ಮಾ ಬಂದ್ಲು.
ಹಾಂ, ಬನ್ನಿ ಅಕ್ಕ. ಅಪ್ಪಿ, ನಿನ್ನ ಕಣ್ಣೀರು ಒರ್ಸ್ಕೊಂತಾನೆ ಇರೋ. ಅಕ್ಕ, ನೀವು ಆಕ್ಷನ್, ಫುಲ್ ಶಾಕ್ ಆಗಿ ಆಕ್ಷನ್.
ಅಯ್ಯೋ, ಅದಕ್ಕೆ ಯಾಕೋ ಅಳ್ತೀಯಾ? ಹಾ.
ಅಕ್ಕ, ಎದ್ದೇಳಿ, ಆಕ್ಷನ್ ಆಮೇಲೆ ಕೂತ್ಕೊಳ್ಳಿ, ಎದ್ದೇಳಿ. ಹ್ಞೂ ಅಕ್ಕ, ಆಕ್ಷನ್.
ಹಾ, ಉದಯ
ದಿನಾ ಬೆಳಗ್ಗೆ.
ನಿಜವಾಗ್ಲೂ ಯಾರನ್ನಾದ್ರೂ ಲವ್ ಮಾಡ್ತಿದ್ಯೇನೋ?
ಅಯ್ಯೋ ಪಾಪಿ.
ಅಯ್ಯೋ ಪಾಪಿ, ಯಾರದು?
ಪಾಪಿ ಯಾರದು?
ಹಂಗಲ್ಲ.
ಅವಳು ಸಿಕ್ಕಾಗ ಮತ್ತೆ.
ಹ್ಞೂ, ಕಂಟಿನ್ಯೂ ಮಾಡು. ಆಕ್ಷನ್.
ಹಾ, ಅವನು ಹೇಳ.
ಅವನು ಹೇಳಿದ್ಮೇಲೆ ನಾನಿವಾಗ ಪ್ರೆಸೆಂಟ್ ಇ ಎಚ್ ಎಫ್ ಎಲ್ನಲ್ಲಿ ವರ್ಕ್ ಮಾಡ್ತಿದ್ದೀನಿ. ಏ ಇವ್
ನಂದು ಆಲ್ರೆಡಿ ಎಂ ಬಿ ಎ complete ಆಗಿ ಟೂ ಇಯರ್ಸ್ ಆಯ್ತು.
ಆ್ಯಕ್ಷನ್, ಅವ್ರು ನೋಡ್ಕೊಂಡು.
ಇಲ್ಲ, ಹೋಯ್ತು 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 ಹೋಯ್ತು.
ಆಕ್ಷನ್.
ಚಪಾತಿ ಅಂತ ಕರಿತೀಯಲ್ಲ.
ಆಕ್ಷನ್.
ಈಗ
ಏನ? ಆಕ್ಷನ್. ಆಕ್ಷನ್. ಅವ್ರು ನೋಡಿ, ಅವ್ರನ್ನ ಆತಂಕದಿಂದ ನೋಡಿ.
ಮಾಡಿದ್ರೆ ನಾನು ಜೀವಂತವಾಗೂ ಇರುವುದಿಲ್ಲ. ಇರುವುದಿಲ್ಲ. ಅವ್ನು ನೋಡು, ಅವ್ನು ನೋಡು. ಆಕ್ಷನ್. ಆಕ್ಷನ್.
ಗ್ಯಾಪ್ ಬರ್ಲಿಲ್ಲ ಸರ್. ಅವ್ರ ಪ್ರೀತಿನ ಒಪ್ಕೊ, ನೀ ತುಂಬಾ ಚೆನ್ನಾಗಿರ್ತೀಯ.
ಎಸ್ ಎಸ್, ಅಳ್ಬೇಡಿ ಅಳ್ಬೇಡಿ ಅಳ್ಬೇಡಿ, ಪ್ರಜ್ವಲ್ ನೋಡಿ, ನಗ್ಬೇಡಿ ನಗ್ಬೇಡಿ, ಓಪನ್ ಮಾಡಿ ಇರಲಿ. ನೋಡಿ, ಎಸ್ ಎಸ್, ಕಣ್ ಚೆನ್ನಾಗಿ ಬರುತ್ತೆ. ಹಾಂ, ರೈಟ್ ರೈಟ್. ಆಕ್ಷನ್. ಹ್ಞೂ ಹೌದು, ಆಕ್ಷನ್. ಆಕ್ಷನ್.
ಆಕ್ಷನ್.
ಅವ್ರದ್ದೇನೋ ಫಂಕ್ಷನ್ ಇದೆ ಅಂತಲ್ಲ, ನೆಕ್ಸ್ಟ್ ಟೈಮ್ ಹೋದ್ರೆ.
ಹಾ, ತದ್ಲಿಕ್ಕೆ ಏನಕ್ಕೆ?
ಏ ಬೇಜಾರಾಗಮ್ಮ ನೀನು. ಆಕ್ಷನ್. ಹಾಂ, ಅವ್ರು ನೋಡಿ, ಏನು ಫ್ರೆಂಡಾ? ಹ್ಞೂ ಹೇಳಿ. ಹೊಡೀರಿ ಹೊಡೀರಿ ಹೊಡೀರಿ. ಲೆಫ್ಟ್ ದೊಡ್ಡಾಗಿರೋ ಏನಾದ್ರು. ಆಕ್ಷನ್.
ಇಂಥ ಹುಡುಗ.
ಹ್ಞೂ ಆಕ್ಷನ್.
ಸರ್, ಏನಾರು ಮಾತಾಡ್ಬೇಡಿ, ನಾನು ಆ ಥರದ್ದೇನು ಮಾಡಿಲ್ಲ. ನಾನು ಆಕಿಗೆ ಮದುವೆ ಆಗ್ತೀನಿ. ಅದಲ್ಲದೆ ನಾನು ಪ್ರೀತಿ ಅದಲ್ಲದೆ ನಾನು ಪ್ರೀತಿಸ್ತೀನಿ.
I I I ನಿಜವಾದ ಪ್ರೇಮಿ ತನ್ನ ಮನೆ
ಹಾಂ ಸರ್, ನನ್ನ ಪ್ರೇಯಸಿನ ಮನೆ ಕರ್ಕೊಂಡು ಹೋಗಿ.
ಫ್ರೆಂಡ್ಸ್ ಅಲ್ಲಿ ಅವಳಿಗೆ ಸೇಫ್ಟಿ ಸೇಫ್ಟಿ ಪ್ಯಾಡ್ ತಂದು ಕೊಡ್ತಾನೆ.
ಹಾಂ ಸರ್.
ಆದ್ರೆ ಅವಳ ಜೊತೆ ಮಲಗದೆ ಅವಳ ಜೊತೆ ಮಲಗಲಿಕ್ಕೆ ಸೇಫ್ಟಿ ತಗೊಂಡು ಹೋಗಲ್ಲ.
ಎಲ್ಲ ತಿಂತಾರೆ ಸರ್. ಟಾನ್ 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 ಫೋನ್ ಬಂತು. ಆಕ್ಷನ್.
ಅಯ್ಯೋ ಬಲ್ಲನ್ ಮಗನೇ, ಈ ಅಯೋಗ್ಯ ಇಂಥ ಎಲ್ ಹೀಗೆಲ್ಲ ಕೆಲಸ ಮಾಡಿದಾನಂತ
ಇನ್ನೊಂದ್ಸಲ ಪ್ರಾಕ್ಟೀಸ್ ಮಾಡಿ.
ಅವು ಬಂದ ತಕ್ಷಣ
ಕ್ಯಾಮ್ರಾ ಕಾಣ್ತಾ ಬರುತ್ತೆ ನಾರ್ಮಲ್ ಆಗಿ.
ನಿಮ್ ಕಡೆ ನೋಡಿ ಮಾಡಬೇಕು.
ಹಾ, ಓಕೆ.
ಬಲ್ಲನ್ ಮಗನೇ, ಈ ಈ ಅಯೋಗ್ಯ ಹೀಗಿದ್ದಾನೆ ಅಂತ, ಹೀಗೆಲ್ಲ ಹಿಂಗೆಲ್ಲ ಇದ್ದಾನೆ.
ಅಯ್ಯೋ ಬಲ್ ನನ್ ಮಗನೇ, ಈ ಅಯೋಗ್ಯ ಹಿಂಗಿದಾನ ಅಂತ. ಹಾ, ಹತ್ರದಿಂದ ಅವ್ನ ಮಗ ತೆಗಿಬೇಕು. ಹಾ.
ಆಕ್ಷನ್. ಆಕ್ಷನ್. ಹೇ ನೀನು ಹೋಗಿ, ನೀನು ನಗಿಸ್ತೀಯ.
ಅಲ್ಲ, ಅದಕ್ಕೆ ನಾನು ಹೇಳಿಲ್ಲ, ಅದು ಹೇಳಿ, ಅದಕ್ಕೆ ನಾನು ಹೇಳಿಲ್ಲ, ಅದು ಬಂದು ಬಿಟ್ಟೆ. ಹಾಂ ಹ್ಞೂ ಆ್ಯಕ್ಷನ್.
ಹ್ಞೂನಪ್ಪ, ಎಷ್ಟು ಜನ ಹುಡುಗಿಯರ ಜೊತೆ ತಿರುಗ್ತಿರ್ತಾನೆ ಗೊತ್ತಾ?
ಸ್ನೇಹಿತರೆ, ಶೂಟಿಂಗ್ ನೋಡಲು ನೆರೆದಿರ್ತಕ್ಕಂಥ ಜನ.